ಬಿಜೆಪಿ ಪಕ್ಷ ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹನ್ನ ಉಚ್ಚಾಟನೆ ಮಾಡದ ಹೋದ್ರೆ ಪಕ್ಷಕ್ಕೆ ಬಹಳಷ್ಟು ಡ್ಯಾಮೇಜ್ ಆಗುತ್ತೆ. ಈ ವ್ಯಕ್ತಿ ಮಾತಾಡುವಂತಹ ಲೂಸ್ ಟಾಕ್ಗಳಿಂದಾಗಿ ಪಕ್ಷಕ್ಕೆ ಬಹಳಷ್ಟು ಡ್ಯಾಮೇಜ್ ಆಗುವಂತಹ ಸಾಧ್ಯತೆಗಳಿದಾವೆ, ಡ್ಯಾಮೇಜ್ ಆಗಿದೆ ಕೂಡ. ಸಂವಿಧಾನದ ಪೀಠಿಕೆ ಸಂವಿಧಾನದ ಪೀಠಿಕೆಯನ್ನು ನಿನ್ನೆ ಮೈಸೂರು ದಸರಾದ ಉದ್ಘಾಟನೆ ಸಮಯದಲ್ಲಿ ಪಠಣ ಮಾಡ್ತಾರೆ. ಅಲ್ಲಿ ಸೇರಿರುವಂತಹ ಸಭಿಕರು ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲರೂ ಸಹ ಸಂವಿಧಾನ ಪೀಠಿಕೆಯನ್ನು ಪಠಣ ಮಾಡ್ತಾರೆ. ಸಂವಿಧಾನ ಪೀಠಿಕೆಯಲ್ಲಿರುವಂತಹ ಅಂಶಗಳನ್ನ ಮರೆತು ಪ್ರತಾಪ್ ಸಿಂಹ ಹೈಕೋರ್ಟ್ಗೆ ಹೋಗ್ತಾರೆ. ಭ್ರಾತೃತ್ವ, ಸಮಾನತೆ ಇದೆಲ್ಲವನ್ನ ಮರೆತು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ವಜಾ ಮಾಡುತ್ತೆ, ಛೀಮಾರಿ ಹಾಕುತ್ತೆ. ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕುತ್ತೆ. ಆದ್ರೂ ಸಹ ಈ ವ್ಯಕ್ತಿಗೆ ನನಗೆ ಅವಮಾನ ಆಗಿದೆ, ಅಪಮಾನ ಆಗಿದೆ, ನಾನು ಸಂಸದನಾಗಿದ್ದಂಥವನು, ಎರಡು ಬಾರಿ ಸಂಸದನಾಗಿದ್ದಂಥವನು, ನನಗೆ ಸಂವಿಧಾನದ ಆಶಯಗಳನ್ನ ಅರ್ಥೈಸ್ಕೊಳಕ್ಕಾಗದೇ ಇರುವಂತಹ ವ್ಯಕ್ತಿಯಾಗಿ ಏನೇನೋ ಲೂಸ್ ಟಾಕ್ಗಳನ್ನ ಮಾತನಾಡ್ತಾ ಇದ್ದಾರಲ್ಲ, ಇದರಿಂದ ಬಹಳಷ್ಟು ಡ್ಯಾಮೇಜ್ ಆಗುತ್ತೆ ಪಕ್ಷಕ್ಕೆ. ಭಾರತೀಯ ಜನತಾ ಪಕ್ಷ ಈ ವ್ಯಕ್ತಿಯಿಂದ ಲಾಭಕ್ಕಿಂತ ನಷ್ಟನೇ ಅನುಭವಿಸಿರೋದು. ಏನೆಲ್ಲ ಮಾತಾಡ್ತಾ ಇದ್ದಾರೆ ನೋಡಿ. ಇವತ್ತು ಬಾನು ಮುಸ್ತಾಕ್ ಅವರು ದಸರಾವನ್ನ ಉದ್ಘಾಟನೆ ಮಾಡೇ ಬಿಟ್ರು. ಅಲ್ಲಿ ಬಿಜೆಪಿಯವರ ಕೆಲವೊಬ್ಬರ ಲೂಸ್ ಟಾಕ್ಗಳನ್ನ ನೋಡ್ತಾ ಬನ್ನಿ. ರಾಧಾ ಹಿರೇಗೌಡರು ಮಾತಾಡಿದಾರಲ್ಲ, ರಾಧಾ ಹಿರೇಗೌಡರು ಮಾತಾಡಿರಂತ ವಿಚಾರ ಅಲ್ವಾ? ಹಳದಿ ಸೀರೆ ಉಟ್ಕೊಂಡಿದ್ದಾರೆ, ಕೆಂಪು ಮಲ್ಲಿಗೆ ಮುಟ್ಕೊಂಡಿದ್ದಾರೆ. ಬಾನು ಮುಷ್ತಾಕ್ ಅವರು ಚಾಮುಂಡೇಶ್ವರಿಗೆ ಪೂಜೆ ಮಾಡಿ ಮಂಗಳಾರತಿ ತಗೊಂಡಿದ್ದಾರೆ. ಅವರ ಆಶಯ ನುಡಿಗಳಲ್ಲಿ ಯಾವ ರೀತಿ ಮಾತುಗಳನ್ನ ಆಡಿದ್ದಾರೆ, ಮುಟ್ಟಿ ನೋಡ್ಕೊಳ್ಳೋ ರೀತಿನಲ್ಲಿ ಹೇಳಿದ್ದಾರೆ. ಇಂತಹ ವಿಚಾರಗಳನ್ನ ಇವರು ರಾಜಕೀಯ ಲಾಭಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದಾರಲ್ಲ. ಪ್ರತಾಪ್ ಸಿಂಹ ಎಂಬ ವ್ಯಕ್ತಿ ಎಷ್ಟು ಡ್ಯಾಮೇಜ್ ಮಾಡಿದ್ದಾನೆ ಅಂತ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ. ಒಬ್ಬೊಬ್ಬರನ್ನ ಏಕವಚನದಲ್ಲಿ ಮಾತನಾಡುವಂಥದ್ದು, ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಂಥದ್ದು, ಏನ್ ಕತೆ ರೀ ಇವ್ರದ್ದು? ಬಿಜೆಪಿ ಪಕ್ಷ ಇಂಥವ್ರನ್ನ ಇಟ್ಕೊಂಡ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಟಿಕೆಟ್ ತಪ್ಪಿದಾಗ ಯದುವೀರ್ ಒಡೆಯರ್ ಅವರ ವಿರುದ್ಧ ಮಾತನಾಡಿದ್ರು. ಜನರ ಜೊತೆ ಬೆರೀತಾರ ಇವರು, ಇವ್ರು ಬೆರೀತಾರ, ಇವ್ರು ಟಿಕೆಟ್ ಕೊಟ್ರೆ ತಪ್ಪು ಅನ್ನೋ ರೀತಿ ಮಾತನಾಡಿದ್ರು. ಅಧಿಕಾರದಲ್ಲಿ ಇದ್ದಾಗ ಲೂಸ್ ಟಾಕ್ಗಳು ಮಾತಾಡಿದ್ರು. ಅವರ ಶಾಸಕರ ವಿರುದ್ಧ ಏನೇನೋ ಮಾತಾಡಿದ್ರು. ಪತ್ರಕರ್ತರಾಗಿದ್ದಾಗ ಯಡಿಯೂರಪ್ಪ ಮಹಾನ್ ಭ್ರಷ್ಟ ಅಂತಂದ್ರು. ಅನಂತ್ ಕುಮಾರ್ ವಿರುದ್ಧ ಮಾತಾಡಿದ್ರು, ಉಮಾಭಾರತಿ ವಿರುದ್ಧ ಮಾತಾಡಿದ್ರು, ಸುಷ್ಮಾ ಸ್ವರಾಜ್ ವಿರುದ್ಧ ಮಾತಾಡಿದ್ರು, ಅಲ್ಲಿ ಶ್ರೀರಾಮುಲು ವಿರುದ್ಧ ಮಾತನಾಡಿದ್ರು, ಧರ್ಮೇಂದ್ರ ಪ್ರಧಾನ್ ವಿರುದ್ಧ ಮಾತಾಡಿದ್ರು. ಅವರ ಪಕ್ಷದ ಬಹಳಷ್ಟು ನಾಯಕರ ಬಗ್ಗೆ ಟೀಕೆ ಮಾಡಿದಂತಹ ವ್ಯಕ್ತಿ ಅಚಾನಕ್ಕಾಗಿ ಅಚಾನಕ್ಕಾಗಿ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದಂತ ವಿಜಯ್ ಶಂಕರ್ ಅವರ ಟಿಕೆಟ್ ತಪ್ಪಿಸಿ ತಾನೊಬ್ಬ ಅಲೆನಲ್ಲಿ ಸಂಸದನಾಗ್ಬಿಟ್ಟು ನಾನು ಸಾಧನೆ ಮಾಡಿದೀನಿ ಅಂತ ಹೇಳ್ತಾರಲ್ಲ.
ಮೈಸೂರು ದಸರಾದಂತ ವಿಶ್ವವಿಖ್ಯಾತ ದಸರಾದಲ್ಲಿ ಅಪಸ್ವರ ಮೂಡ್ಲಿಕ್ಕೆ ಬಂದು ಇವತ್ತು ಮುಖಭಂಗ ಅನುಭವಿಸಿದ್ರಲ್ಲ, ಸುಪ್ರೀಂ ಕೋರ್ಟ್ ಇವತ್ತು ಛೀಮಾರಿ ಹಾಕ್ತಲ್ಲ, ಅದಾದ್ರೂ ಸಹ ಇನ್ನೂ ಬುದ್ಧಿ ಕಲ್ತಿಲ್ಲ ಅಂತಂದ್ರೆ ನಾವು ಅದಕ್ಕೆ ಹೇಳ್ತಿರುವಂತ ಭಾರತೀಯ ಜನತಾ ಪಕ್ಷ ಜಗತ್ತಿನ ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿದೆ. ಇಂಥವರ ಲೂಸ್ ಟಾಕ್ಗಳಿಂದಾಗಿ, ಇಂಥವರ ಮಾತುಗಳಿಂದಾಗಿ ಪಕ್ಷಕ್ಕೆ ಮುಜುಗರ ಆಗುತ್ತೆ, ಪಕ್ಷಕ್ಕೆ ಮುಜುಗರ ಆಗುತ್ತೆ. ಈಗಾಗಲೇ ಭಾರತೀಯ ಜನತಾ ಪಕ್ಷದವರು ಒಂದು ಕೋಟಿ ಜನಸಂಖ್ಯೆ ಇರುವಂತಹ ಮುಸಲ್ಮಾನರನ್ನ ಹೊರಗಡೆ ಇಟ್ಟು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಒಂದು ಕೋಟಿ ಮುಸಲ್ಮಾನರನ್ನ ಹೊರಗಡೆ ಇಟ್ಟು ರಾಜಕೀಯ ಮಾಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳ್ಬಿಟ್ಟು ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಒಳಗಡೆ ಇವ್ರು ಬೇರೆ ಮಾಡ್ತಾ ಇದ್ದಾರೆ. ಪ್ರತಾಪ್ ಸಿಂಹನಂತಹ ವ್ಯಕ್ತಿತ್ವಗಳು ಈ ರೀತಿ ಲೂಸ್ ಟಾಕ್ಗಳನ್ನ ಮಾಡ್ತಾ ಇದ್ದಾರೆ. ಇದು ಭಾರತೀಯ ಜನತಾ ಪಕ್ಷ ಅವರಿಗೆ ತಿಳುವಳಿಕೆಯನ್ನು ಹೇಳೋದಿಲ್ಲ. ಈ ರೀತಿ ಗೊಂದಲಗಳನ್ನ ಮೂಡಿಸಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಅಪಸ್ವರ ಮೂಡುವಂತಹ ಮೂಡಿಸುವಂತಹ ಕೆಲಸ ಇವರು ಮಾಡ್ತಾ ಇದ್ದಾರಲ್ವಾ. ಸಂವಿಧಾನ ಪೀಠಿಕೆಯ ಪಠಣ ಆಗುತ್ರಿ. ನೋಡ್ಲಿಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಈ ಸಂವಿಧಾನ ಎಲ್ಲರ ಶಕ್ತಿ, ಇದು ಸಂವಿಧಾನವೇ ಸಿದ್ಧಾಂತ ಅಂತೇಳಿ ನಾವೆಲ್ಲ ತಿಳ್ಕೊಂಡಿದ್ದೀರಿ. ಅಂತಹ ಸಂವಿಧಾನದ ಪೀಠಿಕೆ ಮೈಸೂರು ದಸರಾ ಸಮಯದಲ್ಲಿ ಪಠಣ ಆಗುತ್ತೆ. ಅದು ಬಾನು ಮುಷ್ತಾಕ್ ಅವರೇ ಪಠಣ ಮಾಡಿಸ್ತಾರೆ. ಇದೇ ಅಲ್ವೇನ್ರಿ ಸಂವಿಧಾನ? ಇದನ್ನೇ ಅಲ್ವೇನ್ರಿ ನಾವೆಲ್ಲ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಬಯಸ್ತಾ ಇರುವಂತದ್ದು? ಈ ರೀತಿಯಾಗಿ ಏನೇನೋ ಲೂಸ್ ಟಾಕ್ಗಳು, ಲಕ್ಷ್ಮಣ್ ಬಗ್ಗೆ ಮಾತನಾಡುವಂಥದ್ದು, ಪ್ರದೀಪ್ ಈಶ್ವರ್ ಬಗ್ಗೆ ಮಾತನಾಡುವಂಥದ್ದು, ಉದಯ್ ಬಗ್ಗೆ ಮಾತನಾಡುವಂಥದ್ದು. ಇವರು ಹಿಂದುತ್ವವಾದಿ ಹಿಂದುತ್ವವಾದಿ ಅಂತಾರಲ್ಲ, ಇವರು ಹಿಂದುತ್ವವಾದಿಗಳಾಗಿ ಲಕ್ಷ್ಮಣ್ ಯಾರ್ರಿ? ಲಕ್ಷ್ಮಣ್ ಯಾರು? ಸಿದ್ದರಾಮಯ್ಯನವ್ರು ಹೇಳಿದ್ರಲ್ಲ, ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾರೆ ಅಂತ ಹೇಳಿಲ್ವಾ? ಸಿದ್ದರಾಮಯ್ಯನ ವಿರುದ್ಧ ಮಾತನಾಡುವಂಥದ್ದು. ಲಕ್ಷ್ಮಣ್ ಅಂದ್ರೆ ಯಾರ್ರಿ? ಶ್ರೀರಾಮಚಂದ್ರನ ಸಹೋದರ ಲಕ್ಷ್ಮಣ ಅಲ್ವೇನ್ರಿ? ಉದಯ, ಪ್ರದೀಪ್ ಈಶ್ವರ್, ಈಶ್ವರನ ಎದುರು, ಪ್ರದೀಪನ ಎದುರುಗಳನ್ನ ಈಶ್ವರ ಇದ್ದಾನಲ್ರಿ. ಹಿಂದೂಗಳನ್ನ ಹಿಂದೂಗಳೇ ಟಾರ್ಗೆಟ್ ಮಾಡುವಂಥದ್ದು ಇವರ ರಾಜಕೀಯ ಲಾಭಕ್ಕೋಸ್ಕರವಾಗಿ. ಪ್ರತಾಪ ಸಿಂಹರ ಕೊಡುಗೆ ಏನ್ರಿ? ಬಿಜೆಪಿ ಪಕ್ಷ ಇವ್ರಿಗೊಂದು ಹುದ್ದೆ ಕೊಟ್ಟಿತ್ತಲ್ಲ, ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ಹುದ್ದೆ ಕೊಟ್ಟಿತ್ತಲ್ಲ, ನಿಭಾಯಿಸಿದ್ರೇನ್ರಿ ಇವರು? ಅಲ್ಲಿ ಫೇಲ್ ಆಗಿದ್ದಕ್ಕೆ ತಾನೇ ಆ ಹುದ್ದೆಯಿಂದ ತೆಗೆದಿದ್ದು ಇವರನ್ನ. ಇವರು ಹಿಂದೂಗಳನ್ನ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ಕೊಂಡು ಇವ್ರು ಹಿಂದೂ ಸಂಘಟನೆ ಮಾಡ್ತಾರಂತೆ, ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತಾರಂತೆ. ಇವ್ರ ಟಾರ್ಗೆಟ್ ಯಾರ ಮೇಲೆ? ಪ್ರದೀಪ್ ಈಶ್ವರ್ ಮೇಲೆ, ಉದಯ್ ಮೇಲೆ, ಲಕ್ಷ್ಮಣ್ ಮೇಲೆ, ಸಿದ್ದರಾಮಯ್ಯ ಮೇಲೆ, ಎಲ್ಲಾರ ಮೇಲೆ ಟಾರ್ಗೆಟ್ ಮಾಡ್ತಾ ಹೋಗೋದು. ಇವ್ರು ಎಂ ಪಿ ಅಲ್ಲ, ಎಂ ಎಲ್ ಎ ಅಲ್ಲ, ನೆಕ್ಸ್ಟ್ ಗ್ರಾಮ ಪಂಚಾಯತಿ ಮೆಂಬರ್ ಆಗಲ್ಲ ಇವರು. ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಇವರಿಂದ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಇವರಿಂದ.
ಸಂವಿಧಾನದ ಆಶಯಗಳ ಬಗ್ಗೆ ತಿಳ್ಕೊಳ್ತಾ ಇರುವಂತಹ ವ್ಯಕ್ತಿ, ಸಂವಿಧಾನದ ಪೀಠಿಕೆಯಲ್ಲಿರುವಂತಹ ವಿಷಯಗಳನ್ನ ತಿಳ್ಕೊಳ್ತಾ ಇರುವಂತಹ ವ್ಯಕ್ತಿ, ಇಂಥವ್ರು ಎರಡು ಬಾರಿ ಸಂಸದರಾಗಿದ್ದಾರೆ, ಎರಡು ಬಾರಿ ಸಂಸದರಾಗಿದ್ದಾರೆ. ಮುಖ್ಯಮಂತ್ರಿಗಳು ವೇದಿಕೆಯ ಮೇಲೆ ಹೇಳಿದ್ದ ಅದೇ ವಿಚಾರ ಅಲ್ಲೇನ್ರಿ? ಇವರ ಸಂಸದರು ಸ- ಸಂವಿಧಾನದ ಆಶಯಗಳನ್ನ ತಿಳ್ಕೊಳ್ತಾ ಇರುವಂತವ್ರು, ಇವ್ರಿಗಿಂತ ಮಹಾನ್ ಎಂದು ನಾನು ಅಂತೇಳಿ ಸಿದ್ದರಾಮಯ್ಯನವ್ರು ಹೇಳಿದ್ರಲ್ಲ. ಇಂತಹ ವಿಚಾರಗಳನ್ನ ಒಬ್ಬ ರಾಜಕೀಯ ಕ್ಷೇತ್ರದಲ್ಲಿ ಒಬ್ಬ ಜನಪ್ರತಿನಿಧಿ ಆಗಿದ್ದಂಥವ್ರು ಯಾವ ರೀತಿ ಮಾತನಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಲಕ್ಷ್ಮಣ್ ಅವರ ಕುಟುಂಬದ ಬಗ್ಗೆ ಮಾತನಾಡ್ತಾರೆ. ಏನ್ ವೇದಿಕೆ ಸಿಕ್ತು? ಇವಾಗ ನಿರುದ್ಯೋಗಿ ಅಲ್ಲ, ಪೆನ್ಷನ್ ಬರ್ತಾ ಇದೆಯಲ್ಲ, ಸಾಯೋವರೆಗೂ ಪೆನ್ಷನ್ ಬರುತ್ತಲ್ಲ ಇವರಿಗೆ, ತಗೊಂಡು ಆರಾಮಾಗಿ ಇರ್ಬೇಕಲ್ವಾ? ಯಾತಕ್ಕೋಸ್ಕರವಾಗಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರೆ ಇವರು. ನಿಜಕ್ಕೂ ದಸರಾ ಉದ್ಘಾಟನೆಯ ಸಮಯದಲ್ಲಿ ಬಾನು ಮುಷ್ತಾಕ್ ಅವರು ಅವರು ಮಾತನಾಡಿರುವಂತಹ ಮಾತುಗಳು, ಅವರ ಏನು ಭಾವನಾತ್ಮಕವಾದಂತಹ ನುಡಿಗಳು, ಆ ವಿಚಾರಗಳು, ಸಂವಿಧಾನ ಪೀಠಿಕೆ ಎಲ್ಲವನ್ನು ನೋಡಿದಾಗ ನಿಜಕ್ಕೂ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವೇನ್ ಕರ್ನಾಟಕದಲ್ಲಿ ನಾವು ಹೇಳ್ತೀವಲ್ಲ, ಅದಕ್ಕೆ ಪೂರಕವಾಗಿ ನಿನ್ನೆ ಮೈಸೂರು ದಸರಾ ಉದ್ಘಾಟನೆ ಆಗಿರುವಂತದ್ದು. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಓಟಿನ ಲಾಭಕ್ಕೋಸ್ಕರವಾಗಿ ಧರ್ಮ ಧರ್ಮದ ನಡುವೆ ಬೆಂಕಿ ಹಚ್ಚುವಂತ ಕೆಲಸ ಅಲ್ಲ. ಆ ಕೆಲಸ ಯಾರೂ ಮಾಡಬಾರ್ದು, ಆ ಕೆಲಸ ಯಾರೂ ಮಾಡಬಾರ್ದು. ದಯಮಾಡಿ ಅದಕ್ಕೆ ರಾಜ್ಯ ಸರ್ಕಾರ ಇವತ್ತು ಸಂವಿಧಾನ ಪೀಠಿಕೆಗಳನ್ನ ಪಠಣ ಮಾಡಿಸ್ತಾ ಇರೋ ಉದ್ದೇಶ ಇದೇನೆ, ಎಲ್ಲಾ ಇಲಾಖೆಗಳಲ್ಲಿ ಸಂವಿಧಾನದ ಫೋಟೋ ಹಾಕಿರೋ ಉದ್ದೇಶ ಇದೇನೆ, ಸಂವಿಧಾನದ ಆಶಯಗಳನ್ನ ತಿಳ್ಕೊಳ್ಳಿ ಅಂತೇಳಿ. ಇದನ್ನ ತಿಳ್ಕೊಂಡಾಗ ಮಾತ್ರ ನೀವು ಮನುಷ್ಯರಾಗ್ತೀರಿ, ಇಲ್ದ ಹೋದ್ರೆ ನೀವು ಮನುಷ್ಯರಾಗಿರೋದಕ್ಕೆ ನಾಲಾಯಕ್ಕು ಅನ್ನೋ ವಿಚಾರವಾಗಿ ಅಷ್ಟು ಚೆನ್ನಾಗಿ ಅಷ್ಟು ವಿವರವಾಗಿ ಸಂವಿಧಾನ ಪೀಠಿಕೆ ಹೇಳಿದ್ರು ಸಹ ಆ ಸಂವಿಧಾನದ ಪೀಠಿಕೆ ಆಶಯಗಳ ವಿರುದ್ಧವಾಗಿ ಈ ಪ್ರತಾಪ್ ಸಿಂಹ ಹೇಳಿಕೆಗಳನ್ನ ಕೊಡ್ತಾರೆ ಅಂತಂದ್ರೆ ಭಾರತೀಯ ಜನತಾ ಪಕ್ಷ ಇನ್ನೂ ಇವರನ್ನ ಇಟ್ಟು ಪಕ್ಷದಲ್ಲಿ ಇಟ್ಕೊಂಡಿದೆಯಲ್ಲ, ಯಾತಕ್ಕೆ ಇಟ್ಕೊಂಡಿದೆ ಅನ್ನೋದು ಗೊತ್ತಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.